ಅಪರೂಪಕ್ಕೆ ರಂಗೋಲಿ ಬಿಟ್ಟಿದ್ದೆ. ಅಲ್ಲಿ ಗೌರಿ ಗಣೇಶ ಹಬ್ಬದ ಶುಭಾಶಯ ಅಂತ ಬರ್ತಿದ್ದೆ. ಇಲ್ಲಿ ಗಣೇಶ ಚೆನ್ನಾಗಿ ಬಿಡಿಸಿದ್ದೀನಿ. ಸ್ಕೂಟರ್ ರಂಗೋಲಿ ಬಿಟ್ಟಿದ್ದೆ, ಮಳೆನೇ ಬರ್ತೈತೆ ಫುಲ್ಲು. ಅದಕ್ಕೆ ಜೋರಾಗಿ ಮಳೆ ಬಂದು ಹೊಂಟೋಗೋದಕ್ಕಿಂತ ಮೊದಲು ವೀಡಿಯೋ ಮಾಡ್ಕೊಡವ ಅಂತ ಬಂದೆ. ಇಲ್ಲಿ ಒಂಟೆ ಹೋಗ್ಬಿಟ್ಟೈತೆ.
ಅಕ್ಷರ ಕಾಣಿಸಿಲ್ಲ ಅಲ್ಲಿ.
ಬೈತೈತೆ ಎಲ್ರಿಗೂ. Hello guys, welcome to my YouTube channel.
ಬನ್ನಿ.
ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೋ ಫೋನ್ ಮಾಡ್ತಾವ್ರೆ ಚೇತನ್, ಇದು ನಮ್ಮ ಅಣ್ಣನ ಫೋನು, ಸೊ ಫೋನ್ ಕಟ್ ಮಾಡ್ಬೋದು.
ಮಾಡು ಮಾಡು ಮಾಡು. ಫೋಟೋ ನೋಡ್ದಾ?
ಹ್ಞೂ.
ಏ ಎಲ್ಲರೂ ದೇವ್ರ ಪೂಜೆ ಮಾಡಿದ್ರೆ ಯಾವುದೋ ವೇಟಿಂಗ್ ಫಾರ್ you ಪೂಜೆ ಮಾಡ್ತೈತೆ. ರೂಪ ಅವ್ರ ಊರಿಂದ ಏನೇನೋ ತಗೊ ಬಂದ್ಬಿಟ್ಟವಳೆ. ಇದು ಇದು ಅದು ಅದು ಅಂತ ಕೊಡ್ತಾವಳೆ.
ನಾನೇ. ಅಕ್ಕಿ ತಂಬಿಟ್ಟು.
ಕುಡಿಬೇಕು.
ಸರ್ಪ್ರೈಸ್!
ಹ್ಯಾಪಿ ಗೌರಿ ಗಣೇಶ.
ಒಂದು ಶೇಕ್ ಹ್ಯಾಂಡ್ ಕೊಡಕ್ ಬಂದ, ಪ್ರಸಾದ ಹಾಕ್ಬಿಟ್ಲು.
ಜಾಗ ಜಾಗ.
ಅದು ಎರಡು ತಿನ್ಬೇಕು.
ಅಪ್ಪ ಮತ್ತೆ ನಮ್ಮಮ್ಮ ವ್ಲಾಗರ್ ಆಗ್ಬೇಕಿತ್ತು ಗೈಸ್. ನೋಡಿ ನೋಡಿ, ಎಷ್ಟು ಆಕ್ಟಿಂಗ್ ಆಕ್ಟಿಂಗ್ ಆಕ್ಟಿಂಗ್, ಎಲ್ಲ acting.
Johnny liver. Johnny liver, Chennai liver, Chennai liver, Johnny liver ಗೊತ್ತಿಲ್ಲ? ಇದ್ರಲ್ಲಿ ಬರ್ತಾನಲ್ಲ, ಮುಲಾಮ್ ಮುಲಾಮ್, ಹೊಟ್ಟೆ ನೋವು ಮುಲಾಮು. ಅವನ ಹೆಸರು ಜಾನಿ ಲಿವರ್. ಮಹಾರಾಜ್ ಕೆ, ಗೌರಮ್ಮ ಕೆ.
ಹಂಗಾರೆ ನೀವು ಸಪ್ರೇಟ್ ಹೊಟ್ಟೆದಿದ್ದೀರಾ?
ಇರ್ದೇನೋ ಇರಬಹುದು ಅಷ್ಟೇ ನಾನು ಕೇಳೋದು.
ಝೂಮ್ ಮಾಡ್ಬಿಡು.
ನಾಲ್ಕು ಜನ ಸೇರಿದ್ರೇನೆ ಹಬ್ಬ ತಿಳ್ಕೊ. ಹಬ್ಬ ಸ್ವಾಮಿ, ಒಬ್ಬ ಇಬ್ಬ ಹಬ್ಬ ಮಾಡೋದು.
ನಾಲ್ಕು ಜನ ಕೊಡ್ತೀರಿ ಅಂತ ಅದಕ್ಕೆ ಕೇಳಿದ್ದು.
So many bachelors here.
ಕಣ್ಗಾಗ್ತೈತೆ, ಹಣೆಗಾಗ್ತಿಲ್ಲ, ಕಣ್ಗಾಗ್ತೈತೆ. ವಿಡಿಯೋಗ್ರಾಫರ್ಗೆ ಫುಲ್ ಬೆಲೆ ಕೊಡ್ತಿದ್ದಾರೆ.
ಏನು ಬೆಕ್ಕಿನ ಮಗು.
ತೊಟ್ಲಕಾಯಿ ಬಂದಿರೋದಕ್ಕೆ ಬೆಕ್ಕು ಮಗು ಆಗ್ತದೆ.
ಇನ್ನೇನು ಅದೇ ಕೆಲಸ.
ಇವಾಗ ಗಣೇಶ ಬಿಡಕ್ ಹೋಗ್ತಾ ಇದೀವಿ. ಬೋಲೋ ಗಣಪತಿ ಮಹಾರಾಜ್ ಕಿ.
ಮಹಾರಾಜ್ ಕೆ.
ಗಣಪತಪ್ಪ.
ಶ್ರೀ ಶ್ರೀ ಗಣಪತಿ ಮಹಾರಾಜ್ ಕೆ.
ಜೈ.
ಅಮ್ಮ ಕೆ.
ಜೈ.
ಅಪ್ಪ ಹೋಯ್ತಾವ್ನೆ.
ಗಣಪತಪ್ಪ ಹೋಯ್ತಾವ್ನೆ.
ಅಪ್ಪ ಹೋಯ್ತಾವ್ನೆ.
ಗೌರವ.
ಶ್ರೀ ಶ್ರೀ ಗಣಪತಿ ಮಹಾರಾಜ್ ಕೆ.
ಜೈ. ನಾನು ಇಲ್ಲಿ ಕೂತಿದ್ದೀನಿ guys. ಜೈ.
ಶ್ರೀ ಗಣಪತಿ ಮಹಾರಾಜ್ ಕೆ.
ಜೈ. ಇಲ್ಲಿ ಗಣೇಶ ಕೂರ್ಸವ್ರೆ.
ಅಮ್ಮ ಕೆ.
ಇಲ್ಲಿ ಗಣೇಶ ಜೈ. ಗೌರಮ್ಮನೆ ಕಾಣಿಸ್ತಾ ಇಲ್ಲ.
ಇಲ್ಲಿ ಕೂತಿಲ್ವಾ?
ಇಲ್ಲಿ ಗೌರಮ್ಮ. ಐಸಾ ಐಸಾ. ಜೈ ಜೈ. ಹೋಯ್ತಾವನಪ್ಪ ಹೋಯ್ತಾವನೆ. ಈ ವರ್ಷ ಎಲ್ರು ಕರ್ಕರ್ ಕಾಣಿಸ್ತಾ ಇದೆ. ಇಲ್ಲಿ ಗೌರಮ್ಮ, ಗೌರಮ್ಮ ಚಿಕ್ಕದಾಗೈತೆ. ಗೌರಮ್ಮ ಕೊಡ್ತಾ ಇರೋ ಬುತ್ತಿ ಗೌರಮ್ಮ.
12 ಲಕ್ಷ ಕೊಟ್ಬಿಟ್ಟು ಕಾರ್ ತಗೋತಾರೆ ರೂಪ. ಇಷ್ಟು ಜನ ಕೂತ್ಕೊಳ್ಳೋಕ್ಕಾಗಲ್ಲ.
ಇವಾಗ ಗಣೇಶ ಬಿಡಕ್ ಬಂದಿದೀವಿ, ಇಳ್ದಿದೀವಿ ಇಲ್ಲಿ.
ಪೂಜೆ ಸಾಮಾನು ಎಲ್ಲಿ ಬುಟ್ಟಿ?
ನೀರಂತೂ ಫುಲ್ಲು ತುಂಬಿ ಹರಿತಾ ಇದೆ. ಈ ವರ್ಷ ಹೋಯ್ತಾನೆ. ಬೋಲೋ ಶ್ರೀ ಗಣಪತಿ ಮಹಾರಾಜ್ ಕೆ, ಗೌರಮ್ಮ ಕೆ. ಫಸ್ಟ್ ನಮ್ಮ ಪ್ರಸಾದನ ನಾವು ತಿಂದ್ಬಿಡ್ಬೇಕು. ಸ್ವಲ್ಪ ಸ್ವಲ್ಪ.
ನಮ್ಮ ಬಾಳೆ ಪಾಪ, ನಾವು ಬಾಳೆ ತಿನ್ನೋದಿಲ್ಲ.
ಒಂದ್ ಚಮ್ ನೀರ ತುಂಬ್ಕೊಂಡ್ಬಿಡು ಎಲ್ಲ.
ನಮ್ಮ ಪ್ರಸಾದನ ನಾವ್ ನಾವೇ ಇಸ್ಕೊ ತಿಂತಾ ಇದೀವಿ.
ಇದ್ಯಾಕೆ?
ಚೂರಾಕಮ್ಮ.
ಕೈ ತೊಳೆಯಲ್ವಂತೆ.
ಸ್ವಲ್ಪ ಪ್ರಸಾದ ಎಲ್ಲ ತಿಂದಾದ್ಮೇಲೆ ಫೈನಲ್ ಟಚ್ ಬಾಳೆಹಣ್ಣು. ಇವಾಗ ನಾವು ರಾಖಿ ತಗೊಬರಕ್ ಹೋಯ್ತಾ ಇದೀವಿ. ನಾವು ಸುಮ್ ಕೂತಿದೀವಿ, ಗಾಡಿ ಹಂಗೆ ಅದಾಗದೆ ನೋಡಿ ಹೆಂಗ್ ಹೋಯ್ತೈತೆ. ಈ ಥರ ಮೂರು ಜನ ಕುತ್ಕೊಂಡು ಹೋಯ್ತಾ ಇದೀವಿ ಇವಾಗ ರಾಖಿ ತಗೊಬರಕ್ಕೆ. ಇವಾಗ ನಮ್ಮ ಏರಿಯಾದಲ್ಲಿ ಗಣೇಶ ಕೂರಿಸಿದ್ದಾರೆ, ಗಣೇಶನ ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಎತ್ಕೊಳ್ಳಿ ಅಂತ ಹಾಕಿರ್ತೀವಿ. ಅದನ್ನೇ ಹೇಳ್ದೆ, ಯಾವಾಗ್ಲಿಂದಾನು ಹೇಳ್ತಾ ಇದ್ದೀನಿ.
ನೀಟಾಗಿ ಹೊಡಿಯಪ್ಪ.
ಕೊಡ್ಬೇಕಾ ಹೇಳ್ರಿ ಅಂತ.
ಇವಾಗ ಪ್ರಸಾದ ಈಸ್ಕೊಂಡು ಬಂದ್ವಿ. ರಾಖಿ ಕಟ್ಟಕ್ಕೆಲ್ಲ ರೆಡಿ ಮಾಡಬೇಕು. ಗೈಸ್, ಇವಾಗ ನಾನು ರಾಖಿ ಕಟ್ಟಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಈ ರಾಖಿಯಲ್ಲಿ ಒಂದು ಕೃಷ್ಣ ರುಕ್ಮಿಣಿ ರಾಖಿ ಐತೆ. ಇದು ಯಾರು ಕಟ್ತೀವಿ ಅವ್ರಿಗೆ ಮದುವೆ ಆಗುತ್ತೆ ಅಂತ ಅರ್ಥ. ಇನ್ನೆರಡು ಕೃಷ್ಣ ಐತೆ.
ಸುಮ್ಮನೆ ಇರು.
ಹ್ಞೂ, ಸುಮ್ಮನೆ ಇರುವಂತೆ.
ಕೃಷ್ಣ ರುಕ್ಮಿಣಿ ರಾಖಿನೇ ಕಟ್ಟು ಅಂತ.
ಈ ಥರ ಕೃಷ್ಣ ರುಕ್ಮಿಣಿ ರಾಖಿ ಕಟ್ಟಿದ್ರೆ ಮದುವೆ ಆಗುತ್ತೆ ಅಂತ ಯಾರು ಹೇಳ್ತಾ ಇರೋದು ಅಂತ ಅಂದರೆ ನಾನೇ ಹೇಳ್ತಾ ಇರೋದು.
ಅದೇ ಸಾಕು, ಬೇರೆ ಕಾಸು ಕಟ್ಟಾಯ್ತು. ಎಸ್ ಕಾಸು ಕಟ್ಟಾಗಲ್ಲ, ಅದನ್ನೇ ಯೂಸ್ ಮಾಡು.
ನಮ್ಮ ಅಣ್ಣ ಕರೆಕ್ಟಾಗಿ 21 ರೂಪಾಯಿ ಮಡಿಕ
ಆಯ್ತಲ್ಲ.
ಕೊರೆ ಕೊಡ್ಬೇಕಲ್ಲ, 1 ರೂಪಾಯಿ ಕೊರೆ.
Thank you ಅಂತೆಲ್ಲ ಮೆಸೇಜ್.
ನಮ್ಮ ಹತ್ರ ಈ ಸಲ ಬಜೆಟ್ ಕಡಿಮೆ.
ಇನ್ನೆರಡಿತ್ತು, ನಾನು ಸರಿತಾ ಫಸ್ಟ್ ಐತೆ ಅಲ್ಲಿ ನೋಡ್ಕೊ.
ಎಲ್ಲ ದೊಡ್ಡ ದೊಡ್ಡದಾಗೈತೆ.
ಪರ್ಸಲ್ ಇರೋದೆಲ್ಲ ಕೊಡೋಕ್ ಪರ್ಸ್ ಎತ್ಕೊಂಡ್ ಬಂದಾನೆ. ಲಾಸ್ಟ್ ಸಲ ಪರ್ಸಲ್ ಇರೋದೆಲ್ಲ ಕೊಟ್ಟಿದ್ದು ಗೊತ್ತಾ?
ಗೊತ್ತು ನಂಗುವೆ.
ಅದೆಲ್ಲ ನಮ್ಮ ಅಮ್ಮನೇ ಇಸ್ಕೊಂಡ್ ಮಡಿಕೊಂಡ್ಬಿಡ್ತು, ವಾಪಸ್ ಕೊಡ್ಲೇ ಇಲ್ಲ.
Collection, today's collection.
ಇಬ್ಬರಿಂದ. ಓಕೆ, ಗಣಪತಿ ಹಬ್ಬದ ವ್ಲಾಗ್ ಮಾಡೋದ ಅನ್ಕಂಡೆ, ಬಟ್ ಚೆನ್ನಾಗಿ ಮಾಡೋಕ್ಕಾಗಲಿಲ್ಲ.
ಮಾಡಿದಾಳೆ.
ಬೆಳಗ್ಗೆಯಿಂದನೂ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಗಣಪತಿ ಬಿಡೋ ಅಂತ ಒಂದು ಸಮಯದಲ್ಲಿ ಎಷ್ಟಾಗುತ್ತೆ ಅಷ್ಟು ವ್ಲಾಗ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್
ಗಣೇಶ ಹಬ್ಬದ ಜೊತೆನೆ ನಾವು ರಕ್ಷಾಬಂಧನ್ ಕೂಡ ಮಾಡಿಬಿಟ್ವಿ.
ರಾಖಿ ಕಟ್ಟಿರ್ಲಿಲ್ಲ. ಯಾವ ಯೂಶಲಿ
ಆ ಥರನೇ ಮಾಡೋದು. ಸೊ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ಏರಿಯಾದಲ್ಲಿ ಕೂರಿಸಿರೋ ಗ್ರ್ಯಾಂಡ್ ಗಣಪತಿ ನೋಡಿ ಗಾಯ್ಸ್. ಅಯ್ಯೋ, ಬ್ಯಾಗ್ ಉದೈತೈತೆ. 1008 ಗಣಪತಿ ಕೂರಿಸಿರೋದು. ವರ್ಷ ವರ್ಷ ಕೂರಿಸ್ತಾರೆ. ಇಲ್ಲೆಲ್ಲ ನೀಟಾಗಿ ಡೆಕೋರೇಟ್ ಮಾಡೋರು.